ಒಂದು ಸಣ್ಣ ಹಳ್ಳಿಯಲ್ಲಿ ವಿಜಯ ಎಂಬ ಹುಡುಗ ಹುಟ್ಟಿದನು. ಅವನಿಗೆ ಜನ್ಮತಃ ಒಂದು ಕಾಲು ದುರ್ಬಲವಾಗಿತ್ತು. ಮಕ್ಕಳ ಜೊತೆ ಓಡಲು ಸಾಧ್ಯವಾಗಲಿಲ್ಲ. ಆದರೂ ಅವನ ಹೃದಯದಲ್ಲಿ ದೊಡ್ಡ ಕನಸುಗಳಿದ್ದವು. ತಾಯಿ ತಂದೆಯರು ಅವನಿಗೆ ಯಾವತ್ತೂ ಧೈರ್ಯ ಕೊಡುತ್ತಿದ್ದರು. ನೀನು ಇತರರಂತೆ ಬದುಕಬಹುದು ಎಂದು ಪ್ರೋತ್ಸಾಹಿಸುತ್ತಿದ್ದರು. ಗ್ರಾಮದ ಕೆಲವರು ಅವನನ್ನು ಹಾಸ್ಯ ಮಾಡುತ್ತಿದ್ದರು. ಇವನಿಂದ ಏನೂ ಆಗಲ್ಲ ಎಂದು ನಿಂದಿಸುತ್ತಿದ್ದರು. ಆದರೆ ವಿಜಯ್ ಮೌನವಾಗಿ ಎಲ್ಲವನ್ನೂ ಸಹಿಸುತ್ತಿದ್ದ. ಅವನ ಕಣ್ಣಲ್ಲಿ ಕಣ್ಣೀರು ಇದ್ದರೂ ಹೃದಯದಲ್ಲಿ ಬೆಂಕಿ ಹೊತ್ತಿತ್ತು. ಅವನು ತನ್ನ ಶಕ್ತಿಯನ್ನು ಸಾಬೀತುಪಡಿಸಬೇಕೆಂದು ನಿರ್ಧರಿಸಿದ. ಅವನ ಬದುಕಿನ ಪಾಠವೇ ಇತರರಿಗೆ ಉತ್ತರವಾಗಬೇಕಿತ್ತು. ಅವನು ಶಾಲೆಗೆ ಕಾಲು ಲಂಗಡಿಸುತ್ತಾ ಹೋಗುತ್ತಿದ್ದನು. ಮಕ್ಕಳು ಕೆಲವೊಮ್ಮೆ ಸಹಾಯ ಮಾಡುತ್ತಿದ್ದರು. ಕೆಲವರು ಅವನನ್ನು ಹಾಸ್ಯ ಮಾಡುತ್ತಿದ್ದರು. ಆದರೂ ಅವನು ಓದಿನಲ್ಲಿ ಬದ್ಧನಾಗಿದ್ದನು. ಅವನಿಗೆ ಪುಸ್ತಕವೇ ಸ್ನೇಹಿತವಾಗಿತ್ತು. ಜ್ಞಾನದಿಂದ ಜೀವನವನ್ನು ಬದಲಿಸಬೇಕು ಎಂಬ ನಂಬಿಕೆಯಿತ್ತು. ಒಂದು ದಿನ ಶಿಕ್ಷಕನು ಅವನನ್ನು ಕೇಳಿದನು, ವಿಜಯ್, ನಿನ್ನ ಕನಸು ಏನು? ಅವನು ನಗುತ್ತಾ ಹೇಳಿದನು, ನಾನು ಶಿಕ್ಷಕನಾಗಬೇಕು. ಎಲ್ಲರೂ ಆಶ್ಚರ್ಯದಿಂದ ಅವನತ್ತ ನೋಡಿದರು. ಆದರೆ ಅವನು ಆತ್ಮವಿಶ್ವಾಸದಿಂದ ನಿಂತಿದ್ದನು. ತಂದೆ ಹೊಲದಲ್ಲಿ ದುಡಿಯುತ್ತಿದ್ದನು. ತಾಯಿ ಮನೆ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದಳು. ಅವರು ಇಬ್ಬರೂ ವಿಜಯನ ಕನಸನ್ನು ಸಾಕಾರಗೊಳಿಸಲು ಬಯಸಿದರು. ಹಣದ ಕೊರತೆ ಇದ್ದರೂ ಹೃದಯದ ಶಕ್ತಿ ದೊಡ್ಡದು. ವಿಜಯ್ ತನ್ನ ಓದಿನಲ್ಲಿ ಹೆಚ್ಚು ಶ್ರಮಿಸುತ್ತಿದ್ದನು. ಅವನ ಅಂಕಗಳು ಸದಾ ಉತ್ತಮವಾಗುತ್ತಿದ್ದವು. ಮಕ್ಕಳಿಗೆ ಆಟ ಆಡುವ ಸಮಯ ಬಂದಾಗ ವಿಜಯ್ ಓದುವ ಸಮಯ ಮಾಡಿಕೊಳ್ಳುತ್ತಿದ್ದನು. ಅವನಿಗೆ ಹೊರಗಿನ ಮೋಜು ತ್ಯಜಿಸುವುದು ಕಷ್ಟವಾಗಲಿಲ್ಲ. ಅವನ ಕನಸು ದೊಡ್ಡದಾಗಿದ್ದರಿಂದ ಶ್ರಮ ಸಹಜವಾಗಿತ್ತು. ಅವನು ರಾತ್ರಿ ತಡವರೆಗೂ ಪುಸ್ತಕ ಓದುತ್ತಿದ್ದನು. ಅವನ ಕಣ್ಣಲ್ಲಿ ಸದಾ ಭರವಸೆಯ ಬೆಳಕು ಹೊಳೆಯುತ್ತಿತ್ತು. ಪರೀಕ್ಷೆಯ ದಿನ ಬಂದಾಗ ಎಲ್ಲರೂ ಆತಂಕದಲ್ಲಿದ್ದರು. ವಿಜಯ್ ಧೈರ್ಯದಿಂದ ಉತ್ತರಗಳನ್ನು ಬರೆಯುತ್ತಿದ್ದನು. ಪರೀಕ್ಷೆಯ ಫಲಿತಾಂಶ ಬಂದಾಗ ಅವನು ಪ್ರಥಮ ಸ್ಥಾನ ಪಡೆದನು. ಗ್ರಾಮದ ಎಲ್ಲರೂ ಆಶ್ಚರ್ಯದಿಂದ ಅವನನ್ನು ನೋಡಿದರು. ಹಿಂದೆ ಹಾಸ್ಯ ಮಾಡಿದ್ದವರು ಮೌನರಾದರು. ಅವನಿಗೆ ಇದು ಜೀವನದ ಮೊದಲ ಗೆಲುವಾಗಿತ್ತು. ಅವನ ಸಾಧನೆ ಸುದ್ದಿಯಾಗಿತ್ತು. ಶಿಕ್ಷಕರು ಅವನನ್ನು ಹೊಗಳಿದರು. ತಾಯಿ ತಂದೆಯ ಕಣ್ಣು ತುಂಬಿತು. ನಮ್ಮ ಮಗ ನಮ್ಮ ಹೆಮ್ಮೆ ಎಂದರು. ವಿಜಯ್ ಕಣ್ಣಲ್ಲಿ ಇನ್ನೂ ದೊಡ್ಡ ಕನಸುಗಳು ಮೂಡಿದವು. ಅವನ ಜೀವನದ ದಾರಿ ಬೆಳಕಿನಿಂದ ತುಂಬಿತು. ಕಾಲೇಜಿಗೆ ಸೇರಲು ಅವನು ನಗರಕ್ಕೆ ಹೋದನು. ಹೊಸ ಪರಿಸರದಲ್ಲಿ ಮೊದಲಿಗೆ ಆತಂಕವಿತ್ತು. ಆದರೆ ಅವನು ಧೈರ್ಯದಿಂದ ಎದುರಿಸಿದನು. ಅವನ ಜ್ಞಾನ ಪ್ರೀತಿಯಿಂದ ಶಿಕ್ಷಕರು ಸಂತೋಷಪಟ್ಟರು. ಸಹಪಾಠಿಗಳು ಕೂಡ ಪ್ರೇರಣೆ ಪಡೆದುಕೊಂಡರು. ವಿಜಯ್ ಎಲ್ಲರಿಗೂ ಮಾದರಿಯಾದನು. ಆದರೆ ಜೀವನ ಸುಲಭವಾಗಿರಲಿಲ್ಲ. ಹಣದ ಕೊರತೆ ಮತ್ತೆ ತಲೆದೋರಿತು. ಅವನು ಪುಸ್ತಕ ಕೊಳ್ಳಲು ಕಷ್ಟಪಟ್ಟನು. ತಂದೆಯ ತಾಯಿ ಸಾಲ ತೆಗೆದುಕೊಂಡರು. ವಿಜಯ್ ಆ ನೋವನ್ನು ಮನಸ್ಸಿಗೆ ಹೊತ್ತಿದ್ದನು. ನಾನು ಒಮ್ಮೆ ಇವರ ಕಷ್ಟ ತೀರಿಸುತ್ತೇನೆ ಎಂದನು.
ಅವನಿಗೆ ದೇಹ ದುರ್ಬಲವಾಗಿದ್ದರೂ ಮನಸ್ಸು ಬಲವಾಗಿತ್ತು. ಪ್ರತಿದಿನ ಅಧ್ಯಯನದಲ್ಲಿ ಮುಂದುನಡೆಸುತ್ತಿದ್ದನು. ಅವನಿಗೆ ಸಹನೆ, ತಾಳ್ಮೆ ಬೆಳೆದಿತ್ತು. ಮಕ್ಕಳಿಗೆ ಅವನು ಪ್ರೇರಣೆಯ ಮೂಲವಾಗಿದ್ದನು. ಶಿಕ್ಷಕರು ಅವನನ್ನು ಬದುಕಿನ ಪಾಠ ಎಂದು ಕರೆಯುತ್ತಿದ್ದರು. ಅವನ ಹೆಸರು ಎಲ್ಲೆಡೆ ಪ್ರಸಿದ್ಧಿಯಾಯಿತು. ಅವನಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ಆಸೆ ಹುಟ್ಟಿತು. ಎಲ್ಲರೂ ಅದು ಕಷ್ಟ ಎಂದು ಹೇಳಿದರು. ಆದರೆ ಅವನು ಹೆದರದೆ. ಅವನಿಗೆ ಶ್ರಮ ಮಾಡಿದರೆ ಅಸಾಧ್ಯವು ಸಾಧ್ಯ ಎಂಬ ನಂಬಿಕೆಯಿತ್ತು. ಅವನು ಪ್ರತಿದಿನ ಗಂಟೆಗಳ ಕಾಲ ಓದುತ್ತಿದ್ದನು. ಅವನ ದೃಷ್ಟಿ ಗುರಿಯ ಮೇಲೆಯೇ ನೆಟ್ಟಿತ್ತು. ಪರೀಕ್ಷೆಯ ದಿನ ಅವನು ಬರೆಯಲು ಕುಳಿತನು. ಹೃದಯದಲ್ಲಿ ಭಯವಿತ್ತು, ಆದರೆ ದೇವರಲ್ಲಿ ನಂಬಿಕೆಯಿತ್ತು. ಅವನು ತನ್ನ ಶಕ್ತಿಯನ್ನು ಸಂಪೂರ್ಣವಾಗಿ ಬಳಸಿದನು. ದಿನಗಳು ಕಳೆದವು, ಫಲಿತಾಂಶ ಹೊರಬಂದಿತು. ವಿಜಯ್ ಉತ್ತೀರ್ಣನಾದನು. ಅವನಿಗೆ ಇದು ಬದುಕಿನ ದೊಡ್ಡ ತಿರುವು. ತಾಯಿ ತಂದೆಯ ಕಣ್ಣಲ್ಲಿ ಸಂತೋಷದ ಕಣ್ಣೀರು ಹರಿಯಿತು. ಅವರು ತಮ್ಮ ಮಗನನ್ನು ಅಪ್ಪಿಕೊಂಡರು. ನೀನು ನಮ್ಮ ಕನಸು ಸಾಕಾರಗೊಳಿಸಿದ್ದೀಯಾ ಎಂದರು. ಗ್ರಾಮದಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಯಿತು. ಹಿಂದೆ ಹಾಸ್ಯ ಮಾಡಿದವರು ಈಗ ಹೊಗಳಿದರು. ವಿಜಯ್ ಬದುಕಿನ ಸತ್ಯವನ್ನು ತೋರಿಸಿದನು. ಅವನಿಗೆ ಶಿಕ್ಷಕರಾಗಿ ಕೆಲಸ ಸಿಕ್ಕಿತು. ಮೊದಲ ಬಾರಿಗೆ ಶಾಲೆಯಲ್ಲಿ ಬೋಧನೆ ಆರಂಭಿಸಿದನು. ಮಕ್ಕಳು ಅವನ ಮಾತುಗಳಿಂದ ಪ್ರೇರಣೆ ಪಡೆದರು. ಅವನ ಕಥೆ ಎಲ್ಲರಿಗೂ ಮಾದರಿಯಾಯಿತು. ಅವನ ದೇಹ ದುರ್ಬಲವಾಗಿದ್ದರೂ ಹೃದಯ ಬಲವಾಗಿತ್ತು. ಅವನ ಜೀವನವೇ ಸಂದೇಶವಾಗಿತ್ತು. ವಿಜಯ್ ತನ್ನ ಮೊದಲ ಸಂಬಳವನ್ನು ತಂದೆ ತಾಯಿಗೆ ಕೊಟ್ಟನು. ಅವರು ಸಂತೋಷದಿಂದ ಅಳಿದರು. ನಿನ್ನ ಹೋರಾಟವೇ ನಮ್ಮ ಆಸ್ತಿ ಎಂದರು. ಮನೆಗೆ ಹೊಸ ಭರವಸೆ ಮೂಡಿತು. ವಿಜಯ್ ತನ್ನ ಕನಸುಗಳನ್ನು ಒಂದರ ಹಿಂದೆ ಒಂದನ್ನು ಸಾಕಾರಗೊಳಿಸುತ್ತಿದ್ದನು. ಅವನ ದಾರಿ ಬೆಳಕಿನಿಂದ ತುಂಬಿತ್ತು. ಅವನ ಸಾಧನೆ ಸುದ್ದಿ ಪತ್ರಿಕೆಗಳಲ್ಲಿ ಪ್ರಕಟವಾಯಿತು. ಜನರು ಅವನಿಂದ ಪ್ರೇರಣೆ ಪಡೆಯಿರಿ ಎಂದು ಹೇಳಿದರು. ಶಾಲೆಗಳು ಅವನನ್ನು ಆಹ್ವಾನಿಸತೊಡಗಿದವು. ಅವನು ಮಕ್ಕಳಿಗೆ ತನ್ನ ಬದುಕಿನ ಪಾಠ ಹೇಳುತ್ತಿದ್ದನು. ದೇಹ ದುರ್ಬಲವಾದರೂ ಮನಸ್ಸು ಬಲವಾಗಿರಬೇಕು ಎಂದನು. ಅವನ ಮಾತು ಜನರ ಹೃದಯಕ್ಕೆ ತಾಕುತ್ತಿತ್ತು. ವಿಜಯ್ ತನ್ನ ತಾಯಿಗೆ ಒಂದು ಮನೆ ಕಟ್ಟಿಸಿದನು. ಅವರು ಹೆಮ್ಮೆಯಿಂದ ಅದರಲ್ಲಿ ವಾಸಿಸಿದರು. ಗ್ರಾಮದ ಜನರು ಆ ಮನೆಗೆ ನೋಡುತ್ತಾ ಪ್ರೇರಣೆ ಪಡೆದರು. ಈ ಮನೆ ಶ್ರಮದ ಸಂಕೇತ ಎಂದು ಹೊಗಳಿದರು. ವಿಜಯ್ ತನ್ನ ಗುರಿಯನ್ನು ಸಾಧಿಸಿದ್ದನು. ಆದರೂ ಅವನು ಹೆಮ್ಮೆ ತೋರಲಿಲ್ಲ. ಅವನಿಗೆ ಸಮಾಜಸೇವೆಯಲ್ಲೂ ಆಸಕ್ತಿ ಮೂಡಿತು. ಅವನು ಬಡ ಮಕ್ಕಳಿಗೆ ಉಚಿತ ಪುಸ್ತಕ ನೀಡುತ್ತಿದ್ದನು. ಅವನಿಗೆ ಅವರಲ್ಲಿ ತನ್ನ ಬಾಲ್ಯದ ನೆರಳು ಕಾಣಿಸುತ್ತಿತ್ತು. ಅವನು ಎಲ್ಲರಿಗೂ ಹೋರಾಟದ ಮಹತ್ವವನ್ನು ತಿಳಿಸುತ್ತಿದ್ದನು. ಅವನ ಬದುಕು ಸಮಾಜಕ್ಕೆ ಬೆಳಕಾಗಿತ್ತು. ಅವನ ಹೆಸರು ಎಲ್ಲರ ಬಾಯಲ್ಲಿತ್ತು. ವಿಜಯನ ಕಥೆ ನಮಗೆ ಏನು ಕಲಿಸುತ್ತದೆ? ದೇಹದ ಅಸಮರ್ಥತೆ ಜೀವನದ ಅಡ್ಡಿಯಾಗುವುದಿಲ್ಲ. ಮನಸ್ಸಿನ ಬಲವೇ ನಿಜವಾದ ಶಕ್ತಿ. ಶ್ರಮ, ತಾಳ್ಮೆ, ನಂಬಿಕೆಯಿಂದೆಲ್ಲವೂ ಸಾಧ್ಯ. ಹಾಸ್ಯದ ಹಿಂದೆ ಹೋರಾಟವಿದ್ದರೆ ಗೆಲುವು ಖಚಿತ. ವಿಜಯ್ ಅಸಾಧ್ಯವನ್ನು ಸಾಧಿಸಿದ ಶಾಶ್ವತ ಪ್ರೇರಣೆ.